ವೀಕ್ಷಕರೇ, ಈ ಮನ ಮಿಡಿಯುವ ವಿಡಿಯೋ ನೋಡಿದ ಮೇಲೆ ನಿಮ್ಮ ರೆಪ್ಪೆ ಒದ್ದೆಯಾಗೋದು ಖಂಡಿತ, ಎಮೋಷನ್ ಆಗೋದು ಪಕ್ಕ, ನಿಮ್ಮ ಭಾವನೆ ಬದಲಾಗೋದು ಸಹಜ, ನಿಮ್ಮ ಮನಸ್ಸಿನ ಮೇಲೆ ಕಿಂಚಿತ್ತು ಪ್ರಭಾವ ಬೀರೋದು ಪಕ್ಕ. ಹೀಗೆ ವೃದ್ಧೆಯರು ಅನಾಥರನ್ನು ನೋಡಿ ನಮಗೂ ಇಳಿ ವಯಸ್ಸಿನಲ್ಲಿ ಇದೇ ಪರಿಸ್ಥಿತಿ ಬಂದರೆ ಏನು ಮಾಡೋದು, ಹೇಗೆ ಜೀವನ ನಡೆಸೋದು, ಯಾರ ಹತ್ರ ಸಹಾಯ ಕೇಳೋದು, ಯಾರು ಬಂದು ನಮ್ಮನ್ನು ಕಾಪಾಡುತ್ತಾರೆ ಅನ್ನೋ ಅಂಜಿಕೆ ಈಗಿನಿಂದಲೇ ಕಾಡೋದು ಕೆಲವರಿಗೆ ಸಹಜ. ಹೀಗೆ ನಿಮ್ಮ ತಲೆಯಲ್ಲಿ ಇಂಥ ಅನುಮಾನ, ಅಭಿಪ್ರಾಯ, ಅನಿಸಿಕೆ ಇದ್ದರೆ ಫಸ್ಟ್ ಅದನ್ನು ತಲೆಯಿಂದ ತೆಗೆದು ಹಾಕಿ. ಯಾಕೆಂದರೆ ನಿಮ್ಮಲ್ಲಿ ಒಳ್ಳೆತನ ಗುಣ ಇದ್ದರೆ, ನಿಷ್ಕಲ್ಮಶ ಪ್ರೀತಿ ಇದ್ದರೆ ಖಂಡಿತ ಆ ದೇವರು ಒಂದಾನೊಂದು ರೂಪದಲ್ಲಿ ನಿಮ್ಮ ಹತ್ರ ಬರ್ತಾನೆ, ಆತನಿಂದ ನಿಮಗೆ ಸಹಾಯ ಮಾಡಿಸೇ ಮಾಡಿಸ್ತಾನೆ. ಹಾಗಂತ ನಾವು ದೇವರನ್ನು ನೋಡಿಲ್ಲ, ಆದರೆ ದೇವರ ರೂಪದಲ್ಲಿ ಮುಂದೆ ಬರ್ತಾರೆ, ನಿಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಾರೆ, ತಮ್ಮ ಕೈಲಾದ ಸಹಾಯ ಮಾಡ್ತಾರೆ, ಕಷ್ಟಕಾಲದಲ್ಲಿ ನಿಮ್ಮ ಬೆನ್ನೆಲುಬಾಗಿ ನಿಂತೇ ನಿಲ್ತಾರೆ. ಆ ಸಾಲಿಗೆ ಎಷ್ಟು ಜನ ಸೇರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಲಿಸ್ಟ್ನ ಮೊದಲ ಸಾಲಿನಲ್ಲೇ ಈ ವ್ಯಕ್ತಿ ನಿಲ್ತಾರೆ ಅಂದರೆ ನನಗೆ ಅತಿಶಯೋಕ್ತಿ ಅನಿಸೋದೇ ಇಲ್ಲ. ಹೀಗೆ ನಿಷ್ಕಲ್ಮಶ ಮನುಷ್ಯನಿಂದ ಪ್ರೀತಿ ಹಂಚುವುದರ ಜೊತೆಗೆ ತನ್ನಲ್ಲಿರುವ ತನು ಮನ ಧನ ಧಾರೆ ಎರೆತಿರುವ, ವೃದ್ಧರಿಗೆ ಆಶಾಕಿರಣವಾಗಿರುವ, ಬಡವರ ಪಾಲಿನ ದೇವರಾಗಿರುವ, ಅನಾಥ ಮಕ್ಕಳ ಪಾಲಿಗೆ ಬೆಳಕು ಚೆಲ್ಲುವ, ಭಿಕ್ಷುಕರ ಕೈ ಹಿಡಿದು ನಡೆಸುವ, ಮಕ್ಕಳಿಂದ ದೂಡಲ್ಪಟ್ಟ ಇಳಿ ವಯಸ್ಸಿನ ತಂದೆ ತಾಯಂದಿರಿಗೆ ಆಸರೆಯಾಗುವ ಆಧುನಿಕ ದಾನಶೂರ ಕರ್ಣ ಬೇರೆ ಯಾರೂ ಅಲ್ಲ, ಇವರೇ ನೋಡಿ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣೋ ಇವನು. ನಮ್ಮ ಊರ ಕಣ್ಣಾಗೋ ಸರದಾರ ಕಣೋ ಇವನು. ನಿನ್ನ ನುಡಿಯ ಜಗ ಮೆಚ್ಚಿಕೊಳ್ಳಬೇಕು, ನಡಿಗೆ ನೋಡಿ ಕೈ ಎತ್ತಿ ಮುಗಿಯಬೇಕು. ಅಪರೂಪದ ಮಾಣಿಕ್ಯವೇ ನಮ್ಮೂರಿನ ದೊರೆ.
ಗೆಳೆಯ ಗೆಳತಿಯರ ಜೊತೆ ಮೋಜಿ ಮಸ್ತಿ ಮಾಡುವ ವಯಸ್ಸಲ್ಲಿ ಬೇರೆಯವರ ನೋವಿಗೆ ಸ್ಪಂದಿಸುವ, ಸಮಾಜ ಸೇವೆಯಲ್ಲಿ ನಿರತರಾಗಿರುವ ಇವರು ಯಾರು, ಇವರ ಹಿನ್ನೆಲೆ ಏನು, ಇವರಿಗೆ ಎಲ್ಲಿಂದ ದುಡ್ಡು ಬರುತ್ತೆ, ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ.
ವೀಕ್ಷಕರೇ, ಆಧುನಿಕತೆ ಬೆಳೆದಂತೆ ಸ್ವಾರ್ಥಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತಾ ಬರ್ತಿದೆ. ನಾನು, ನನ್ನ ಹೆಂಡತಿ, ಮಕ್ಕಳು ಚೆನ್ನಾಗಿದ್ರೆ ಸಾಕು, ಉಳಿದವರು ಹಾಳಾದ್ರೆ ನನಗೇನು ಅನ್ನೋರೇ ಹೆಚ್ಚು. ಆಧುನಿಕತೆ ಬೆಳೆದಂತೆ ಮಾನವೀಯತೆ ಮರೆತಿರುವವರೇ ಹೆಚ್ಚು. ಅಪಘಾತದ ವ್ಯಕ್ತಿಯೊಬ್ಬ ರಕ್ತಸ್ರಾವದಿಂದ ಹೊರಳಾಡುತ್ತಿದ್ದರೂ ಆತನನ್ನು ಆಸ್ಪತ್ರೆಗೆ ಸೇರಿಸಲ್ಲ, ಬದಲಾಗಿ ಪೊಲೀಸರಿರುವುದು ಏನಕ್ಕೆ ಅಂತ ಅಲ್ಲಿಂದ ಕಾಲ್ ಕೀಳುವವರೇ ಜಾಸ್ತಿ. ಹೀಗೆ ಸ್ವಾರ್ಥಿ ತುಂಬಿದ ಪ್ರಪಂಚದಲ್ಲಿ ನಿಷ್ಕಲ್ಮಶ ಮನಸ್ಸಿಂದ ಪ್ರೀತಿ ಹಂಚಿ ಅವರಿಗೆ ಆರ್ಥಿಕ ನೆರವು ನೀಡುತ್ತಾ ಬರುತ್ತಿರುವ ಈತನ ಹೆಸರು ಪ್ರವೀಣ್ SP.
ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದು ಏನು ನಿನ್ನಂತೆ ಅವನು.
ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನ ದುಬ್ಬಲಗುಂಡಿ ನಿವಾಸಿ. 16ನೇ ವಯಸ್ಸಿಗೆ ತಂದೆ ಕಳೆದುಕೊಂಡ ಈತನಿಗೆ ತಾಯಿಯೇ ಎಲ್ಲ. ಬಾಲ್ಕಿಯಲ್ಲಿ ಗುರುಕುಲದಲ್ಲಿ ಓದುತ್ತಿರುವಾಗ ಈತನ ಮನಸ್ಸಿನ ಮೇಲೆ ಒಂದು ಇನ್ಸಿಡೆಂಟ್ ಪ್ರಭಾವ ಬೀರುತ್ತೆ. ಅದೇನೆಂದ್ರೆ, ಗುರುಕುಲದಲ್ಲಿ ಅನಾಥ ಮಕ್ಕಳು ಕೂಡ ಇರ್ತಾರೆ. ಪೇರೆಂಟ್ಸ್ ಮೀಟಿಂಗ್ ವೇಳೆ ತಂದೆ ತಾಯಿಂದರು ಬರ್ತಿದ್ರು. ಮಗನ ವಿದ್ಯಾಭ್ಯಾಸ ಬಗ್ಗೆ ವಿಚಾರಿಸಿ ಅವರಿಗೆ ತಿನ್ನೋದಕ್ಕೆ ಹಣ್ಣು ಹಂಪಲು, ಕೈಗೆ ಒಂದಿಷ್ಟು ಹಣ ಕೊಟ್ಟು ಹೋಗುತ್ತಿದ್ರು. ಜೊತೆಗೆ ಅವರನ್ನು ಹೊರಗಡೆ ಕೂಡ ಕರೆದುಕೊಂಡು ಹೋಗಿ ಬರ್ತಿದ್ರು. ಇದನ್ನು ಅನಾಥ ಮಕ್ಕಳು ಮೂಕ ಪ್ರೇಕ್ಷಕರಾಗಿ ನೋಡ್ತಿದ್ರು. ಇತರ ಮಕ್ಕಳ ತಂದೆ ತಾಯಿ ಪ್ರೀತಿ ನೋಡಿ ಭಾವುಕರಾಗ್ತಿದ್ರು. ಇದನ್ನು ಗಮನಿಸುತ್ತಿದ್ದ ಪ್ರವೀಣ್ಗೆ ಏನಾದರೂ ಇವರಿಗೆ ಒಳ್ಳೆಯದು ಮಾಡಬೇಕು ಅಂತ ಮನಸ್ಸಲ್ಲಿ ಅಂದುಕೊಳ್ಳುತ್ತಿದ್ರು. ಆದರೆ ಸಹಾಯ ಮಾಡೋದಕ್ಕೆ ಪ್ರವೀಣ್ ಹತ್ರ ಬಿಡಿಗಾಸು ಕೂಡ ಇರಲಿಲ್ಲ. ಯಾಕೆಂದ್ರೆ ಪ್ರವೀಣ್ ಕೂಡ ಮಧ್ಯಮ ವರ್ಗಕ್ಕೆ ಸೇರಿದವರು, ಪ್ರತಿಯೊಂದಕ್ಕೂ ತಾಯಿಯನ್ನೇ ಡಿಪೆಂಡ್ ಆಗಿದವರು. ಹಾಗಾಗಿ ತಾನೇ ದುಡಿದು ಬಡವರಿಗೆ, ಅನಾಥರಿಗೆ ಸಹಾಯ ಮಾಡಬೇಕೆಂದು SSLCಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಬೆಂಗಳೂರಿಗೆ ಬರ್ತಾರೆ. ಆರಂಭದಲ್ಲಿ ಫ್ರೆಂಡ್ಸ್ ರೂಮ್ನಲ್ಲಿ ಉಳಿದುಕೊಂಡು ಕೆಲಸಕ್ಕೆ ಹುಡುಕಾಟ ನಡೆಸ್ತಾರೆ ಪ್ರವೀಣ್. ಬಳಿಕ ಝೊಮ್ಯಾಟೊ, ಸ್ವಿಗ್ಗಿಯಲ್ಲಿ ಡೆಲಿವರಿ ಬಾಯ್ ಆಗಿ ಕೆಲಸಕ್ಕೆ ಸೇರಿಕೊಳ್ತಾರೆ. ಅದರಲ್ಲಿ ಬರುವ 700 ಅಥವಾ 800 ರೂಪಾಯಿ ಹಣವನ್ನು ಬಡವರಿಗೆ ನೀಡುತ್ತಾ ಬರ್ತಿದ್ದಾರೆ. ಹೀಗೆ ತಾವು ಮಾಡುವ ಸಹಾಯದ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡ್ತಾರೆ. ಇದರಿಂದ ಇನ್ಸ್ಪೈರ್ ಆದ ಆದಷ್ಟು ಮಂದಿ ಪ್ರವೀಣ್ ಸಮಾಜ ಸೇವೆಗೆ ಕೈ ಜೋಡಿಸ್ತಾ ಬರ್ತಿದ್ದಾರೆ. ದಿನ ಕಳೆದಂತೆ ಫ್ರೆಂಡ್ಸ್ ಕೂಡ ಪ್ರವೀಣ್ ಸೋಷಿಯಲ್ ಸರ್ವಿಸ್ಗೆ ಸಾಥ್ ನೀಡುತ್ತಾ ಬರ್ತಿದ್ದಾರೆ. ಹೀಗೆ ಆರಂಭವಾದ ಸಮಾಜ ಸೇವೆ ಇದೀಗ ರಾಜ್ಯವ್ಯಾಪಿ ವಿಸ್ತರಿಸಿದೆ. ರಸ್ತೆಯಲ್ಲಿ ಕಾಣುವ ವೃದ್ಧರಿಗೆ ಆಶ್ರಯ, ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಆರ್ಥಿಕ ನೆರವು ನೀಡುತ್ತಾ ಬರುತ್ತಿದ್ದಾರೆ. ಕಳೆದ 3 ವರ್ಷಗಳಿಂದ ಸೋಷಿಯಲ್ ಸರ್ವಿಸ್ ಮಾಡ್ತಾ ಬರ್ತಿರುವ ಪ್ರವೀಣ್ಗೆ ಇನ್ನೊಬ್ಬರು ಬೆಂಬಲಾಗಿ ನಿಂತಿದ್ದಾರೆ. ಅವರೇ ಸಿದ್ದು ಬಹುದೂರ್.
ಜೀವಕ್ ಜೀವ ಕೊಡ್ತೀನಿ ನಾನು, ಜೀವಕ್ಕಿಂತ ಜಾಸ್ತಿ ನೀನು, ಜೀವನ ಪೂರ್ತಿ ಜೊತೆಗೆ ಇರ್ತೀನಿ ನಾನು.
ನಿಂಗೆ ಯಾರು ದುಶ್ಮನ್ನಾದ್ರು ಅವ್ರು ನಂಗೆ ದುಶ್ಮನ್ನೇನೆ, ನಿನ್ನ ಪರವಾಗಿ ತೊಡೆ ತಟ್ಟಿ.
ಇವಾಗ ದಿನಕ್ಕೆ ಏನಿಲ್ಲ ಅಂದ್ರೂ 300 ಫೋನ್ ಕಾಲ್ಸ್ ಬರುತ್ತಂತೆ. ಎಲ್ಲವನ್ನು ಅಟೆಂಡ್ ಮಾಡೋದಕ್ಕೆ ಆಗಲ್ಲ. ಅದರಲ್ಲಿ ತೀರಾ ಬಡವರಿಗೆ, ತೀರಾ ಹಣದ ಸಮಸ್ಯೆ ಇರುವವರಿಗೆ ಖಂಡಿತ ಸಹಾಯ ಮಾಡ್ತೇವೆ ಅಂತಾರೆ ಪ್ರವೀಣ್. ಇವರು ಖರ್ಚು ಮಾಡ್ತಿರೋದು 1000 ರೂಪಾಯಿ ಅಲ್ಲವೇ ಅಲ್ಲ, ಲಕ್ಷದ ಮೇಲಿದೆಯಂತೆ. ಒಬ್ಬರಿಗೆ ರೀಸೆಂಟ್ ಆಗಿ 30 ಲಕ್ಷ ಕಲೆಕ್ಟ್ ಮಾಡಿ ಅವರನ್ನು ಕಾಯಿಲೆಯಿಂದ ಗುಣಪಡಿಸಿದ್ದಾರಂತೆ. ಸದ್ಯ ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿರುವ ಪ್ರವೀಣ್ ಆಶ್ರಮ ಕಟ್ಟುವ ಪ್ಲಾನ್ ಇದೆಯಂತೆ. ಅದಕ್ಕಾಗಿ ತಯಾರಿ ಕೂಡ ನಡೆಸಿದ್ದಾರೆ. ಇನ್ನು ಫೆಬ್ರವರಿ 14ರಂದು ಪ್ರೇಮಿಗಳ ದಿನಾಚರಣೆ ಬದಲಾಗಿ ಫುಡ್ ಡೇ ಅಂತ ಹೆಸರಿಟ್ಟು ಬಡವರಿಗೆ ಫುಡ್ ಕಿಟ್ ವಿತರಣೆ ಮಾಡ್ತಾರಂತೆ. ಇಷ್ಟೆಲ್ಲ ಸಹಾಯ ಮಾಡುವ ಈತನಿಗೆ ಎಲ್ಲಿಂದ ದುಡ್ಡು ಬರುತ್ತೆ? ಈತನಿಗೆ ಬೆನ್ನೆಲುಬಾಗಿ ನಿಂತಿರುವವರು ಯಾರು? ಮನೆ ಕಡೆಯಿಂದ ಯಾವ ರೀತಿ ಬೆಂಬಲ ಸಿಗುತ್ತಿದೆ? ಇಲ್ಲಿಯವರೆಗೆ ಎಷ್ಟು ಜನರಿಗೆ ಇವರು ಸಹಾಯ ಮಾಡಿದ್ದಾರೆ? ಇವರ ಅನಾಥ ಆಶ್ರಮ ಶಂಕುಸ್ಥಾಪನೆ ನೆರವೇರೋದು ಎಲ್ಲಿ? ಈ ಎಲ್ಲದರ ಬಗ್ಗೆ ಅವರ ಬಾಯಿಂದಲೇ ಕೇಳಿದರೆ ಚೆನ್ನ ಅಲ್ವಾ? ಸೊ ಇಂಥ ಆಧುನಿಕ ದಾನಶೂರ ಕರ್ಣನ ಮಾತು ಕೇಳಲು ನಾನು ಕೂಡ ವೇಟ್ ಮಾಡ್ತಿದ್ದೇನೆ. ಇನ್ಯಾಕೆ ತಡ? ಮುಂದಿನ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ಪ್ರವೀಣ್ ಅವರನ್ನು ಪರಿಚಯಿಸುವ ಕೆಲಸ ಖಂಡಿತ ಮಾಡ್ತೇನೆ. 21ನೇ ವಯಸ್ಸಿಗೆ ಇವರಿಗೆ ಇರುವ ಮಾನವೀಯ ಮೌಲ್ಯ ಗುಣಗಳ ಬಗ್ಗೆ ನಿಮ್ಮ ಮುಂದೆ ಹೆಕ್ಕಿ ತರುವ ಪ್ರಯತ್ನ ಮಾಡ್ತೇನೆ. ಸದ್ಯ ಈಗಿನ ಸುದ್ದಿ ಬಗ್ಗೆ, ಪ್ರವೀಣ್ ಸೋಷಿಯಲ್ ಸರ್ವಿಸ್ ಬಗ್ಗೆ ನಿಮ್ಗೆ ಅನಿಸ್ತು ಅಂತ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾಕೆಂದ್ರೆ ನಿಮ್ಮ ಅಭಿಪ್ರಾಯ ಬಹಳ ಬಹಳ ಇಂಪಾರ್ಟೆಂಟ್. ನೀವು ಮಾಡುವ ಒಂದೊಂದು ಕಮೆಂಟ್ಸು ಪ್ರವೀಣ್ ಸಮಾಜ ಸೇವೆಗೆ ಸ್ಫೂರ್ತಿಯಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಎನಿವೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸಲ್ಲಿ ನಾವೇ ಬೆಸ್ಟ್.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.